ಇದೊಂದು 1 ಎಕರೆ ಇದೆ ನೋಡ್ರಿ. ಪಾರಿಶ್ವಾಡಿಗೆ ನದಿಗೆ ಹಚ್ಚಿ ಮೇನ್ ರೋಡ್ದಿಂದ 1.2, ಒಂದು 1.5 ಕಿಲೋಮೀಟ್ರ್ ಆಗುತ್ತೆ. ನದಿಗೆ ಹಚ್ಚಿ ಇದೆ 1 ಎಕರೆ ನೀರಾವರಿ. ಮಲಪ್ರಭಾ ರಿವರ್ ಇದು ಪಾರಿಶ್ವಾಡಿಗಿರೋದು. ಒಳಗಡೆ ಈ ಥರ ಅಪ್ರೋಚ್ ರೋಡ್ ಇದೆ. ಈ ಥರ ಬರುತ್ತೆ ನೋಡ್ರಿ ಲ್ಯಾಂಡ್ ಇದು 1 ಎಕರೆ. ಸ್ಕ್ವೇರ್ ಇಲ್ಲ, ಸ್ವಲ್ಪ ಔಟ್ ಆಫ್ ಸೇಫ್ ಇದೆ. ಈ ಥರ ಇದೆ. ಇಲ್ಲಿ ನೋಡ್ರಿ, ಇದು ಕಬ್ಬು, ಅದು ಹಿಂದೆ ಮಾವಿನ ಗಿಡಗಳು. ಇದು ರಿವರು, ನದಿ ಪಕ್ಕಕ್ಕೇ ಇದೆ. 1 ಎಕರೆ 40 ಲಕ್ಷ ಸರ್ ಪರ್ ಎಕರ್. 1 ಎಕರೆ 40 ಲಕ್ಷ ಹಾಕಿದ್ದಾರೆ ಅವರು. ರಿವರ್ ಪಕ್ಕದಲ್ಲೇ ನೀರಾವರಿ ಜಮೀನು, ಕರೆಂಟ್ ಇದೆ, ಅಪ್ರೋಚ್ ರೋಡ್ ಇದೆ. ಅದು ಹಿಂದಗಡೆ ಕಬ್ಬು ಹಾಕಿರೋದು, ಎದುರುಗಡೆದ್ದು 1 ಎಕರೆ ಲ್ಯಾಂಡ್ ಇದು. ಪಾರಿಶ್ವಾಡ ಮೇನ್ ರೋಡಿಂದ 1 ಕಿಲೋಮೀಟ್ರ್ ಮೇಲೆ ಒಂದು 200 ಮೀಟ್ರ್ ಹೆಚ್ಚು ಕಮ್ಮಿ. ಎಕರೆಗೆ 40 ಹೇಳ್ತಿದ್ದಾರೆ ನೋಡಿ ಇವರು. ನದಿ ಪಕ್ಕದಲ್ಲೇ ಇದೆ. ಫಾರ್ಮ್ ಹೌಸ್ ಅದು ಮಾಡ್ಕೊಂಡಿರೋ ಅವ್ರಿಗೆ ಭಾಳ ಚೆನ್ನಾಗಿದೆ ಸರ್. ಇದು ನೇಚರ್ ಟೈಪ್ ಲ್ಯಾಂಡ್ ಇದೆ. ಈ ಥರ ಒಳಗಡೆ ರೋಡ್ ಇದೆ.